ರಾಮು, ಹುಡುಗನ ಮನೆ ಕಡೆಯವರು ಹಂಗೆಲ್ಲ ಅಂದ್ರು ಅಂತ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ ಕಣಪ್ಪ.
ಹೌದು ರೀ, ಅವರಮ್ಮ ಹಾಗೆಲ್ಲ ಮಾತಾಡಿದ್ರು, ಮತ್ತೆ ಅವರ ಮತ್ತೆ ಅವ್ರ ಅಜ್ಜಿ ಕೂಡ ಏನೇನೋ ಹೇಳ್ತಿದ್ರಲ್ಲ, ಅದಕ್ಕೆ ನೀವೇನು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ.
ಹೂನಪ್ಪ, ಹುಡುಗ ಚಿನ್ನಂತ ಹುಡುಗ, ಪಾಪ ನಿನ್ ಪರವಾಗಿ ಮಾತಾಡ್ತಿದ್ನಲ್ಲ. ನೀನ್ ಅವ್ನ ಕಾಲ್ ತೊಳಿವಾಗ್ಲಂತೂ ನೋಡ್ಬೇಕಿತ್ತು ಅವ್ನ ಮಕನ. ಪಾಪ ತುಂಬಾ ಸಂಕೋಚ ಪಡ್ತಿದ್ದ.
ಹ್ಞೂ ಅಜ್ಜಿ, ಹೆಂಗೋ ದೇವ್ರ ದಯೆಯಿಂದ ನನ್ನ ತಂಗಿಗೆ ಒಳ್ಳೆ ವರನೇ ಸಿಕ್ಕಿದ್ದಾನೆ. ಮುಂದಕ್ಕೆ ಹಾಗೆ ಚೆನ್ನಾಗಿದ್ರೆ ಸಾಕು. ಅವ್ರ ತಾಯಿಯವರು ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ.
ಸರಿ ಹೋಗ್ತದಪ್ಪ, ಸರಿ ಹೋಗ್ತದೆ. ನೀನ್ ಏನ್ ಯೋಚನೆ ಮಾಡ್ಬೇಡ. ಮ್ಯಾಕಿರೋ ನಿಮ್ಮಪ್ಪ ನಿಮ್ಮವ್ವ ಇಬ್ರು ಇದೆಲ್ಲ ನೋಡ್ತಿರ್ತಾರೆ. ಅವ್ರ ಆಶೀರ್ವಾದ ಸದಾ ನಿಮ್ಮಿಬ್ಬರ ಮೇಲೆ ಇರ್ತದಪ್ಪ.
ಹೌದು ರೀ, ಅತ್ತೆ ಮಾವರ ಆಶೀರ್ವಾದ ಸದಾ ನಮ್ಮ ಕುಟುಂಬದ ಮೇಲೆ ಇರುತ್ತೆ. ನಮ್ಮ ಕಾವೇರಿ ಗಂಡನ ಮನೇಲಿ ಸುಖವಾಗಿರ್ತಾಳೆ, ನೋಡ್ತೀರಿ. ಅವ್ರ ಅತ್ತೆ ಮನ್ಸನ್ನು ಕೂಡ ಗೆದ್ದೆ ಗೆಲ್ತಾಳೆ, ನನಗ ನಂಬಿಕೆ ಇದೆ.
ನನಗೂ ಅದೇ ಕಾವ್ಯ, ಅದೇ ಬೇಕಾಗಿರೋದು. ಇವತ್ತು ನನ್ನ ತಂಗಿ ಮದುವೆ ಆಗೋಗುತ್ತೆ. ನಾಳೆಯಿಂದ ನಮ್ಮ ಮನೇಲಿ ಬಿಕೋ ಅಂತಿರುತ್ತೆ ನಮ್ಮ ಮನೆ. ಏನು ಮಾಡಬೇಕೋ ಏನೋ.
<laughs> ರಾಮು, ಅಲ್ಲ ಕಣಪ್ಪ, ಇಷ್ಟು ದಿನ ತಂಗಿ ಮದ್ವೆ ಆಗ್ಲಿಲ್ಲ ತಂಗಿ ಮದ್ವೆ ಆಗ್ಲಿಲ್ಲ ಅಂತ ಕೊರಗ್ತಿದ್ದೆ. ಇವತ್ತು ನೋಡ್ರೆ ನಿನ್ ತಂಗಿ ಮದ್ವೆ ನೀನ್ ಅನ್ಕೊಂಡಿದ್ಕಿಂತ ಜೋರಾಗಿ ನಡೀತಾ ಐತೆ. ಅಂತದ್ರಲ್ಲಿ ಈಗ ನಾಳೆ ದಿನ ನನ್ನ ತಂಗಿ ಇರಲ್ಲ ಮನೇಲಿ ಅಂತ ಕೊರಗ್ತಿಲ್ಲಪ್ಪ. ಹಾ
ಹೌದು ರಾಮು, ಹೆಣ್ಮಕ್ಳು ಅಂದಮೇಲೆ ಗಂಡನ ಮನೆಗೆ ಹೋಗ್ಲೇಬೇಕಲ್ಲಪ್ಪ. ನೀನೇನು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ. ನೋಡ್ಬೇಕು ಅಂದಾಗೆಲ್ಲ ಹೋಗಿ ನೋಡ್ಕೊ ಬಂದ್ರೆ ಆಯ್ತಪ್ಪ.
ಅದೇನಪ್ಪ ರಾಮು, ಹೋಗಿ ನೋಡ್ಕೊ ಬಂದ್ರೆ ಆಯ್ತು. ಬಾ ಬಾ, ಇಲ್ಲೇ ನಿಂತ್ಕೊಂಡ್ರೆ ಆಗ್ತದಾ? ಒಳಗಡೆ ನೆಂಟೆಲ್ಲ ಕಾಯ್ತಿರ್ತಾರೆ. ಬಂದಿರೋ ಜನಗಳನ್ನೆಲ್ಲ ವಿಚಾರಿಸ್ಕೋಬೇಕು. ನಾನು ಒಳಗೆ ಹೋಗಿ ಎಲ್ಲಾರನ್ನೂ ಮಾತಾಡ್ಸ್ತಿರ್ತೀನಿ. ಏನಪ್ಪ ರಾಮು, ನೀನ್ ಇಲ್ಲಿ ಯಾರು ಬರ್ತಿದ್ರೆ ಹಿಂಗೆ ಇಲ್ಲೇ ಮಾತಾಡ್ಸು, ನಾನು ಒಳಗಡೆ ಇರೋರ್ನ ಮಾತಾಡಿಸ್ತೀನಿ.
ಉಕ್ಕಣಪ್ಪ ರಾಮು, ನಾನು ಒಳಗಡೆ ಯಾರು ಬಂದವರ ಮಾತಾಡ್ಸಿರ್ತೀನಿ, ಅವ್ರ ಕಡೆಯವ್ರು ನಮ್ಮ ಕಡೆಯವ್ರು ಎಲ್ಲನೂ. ನೀನು ಇಲ್ಲೇ ನಿಂತ್ಕೊಂಡಿರು. ಸರಿ ಮಾವ, ಆಯ್ತು. ಲೇ ಗಂಗಮ್ಮ, ಬರ್ತೀನಿ ಒಳಕ್ಕೆ.
ಅಯ್ಯೋ ಹೋಗು, ನೀನು ಹೋಗಿರು, ಬರ್ತೀನಿ. ಒಳಗೆ ಬಂದು ಏನ್ ಮಾಡ್ಲಿ ನಾನು?
ಏನ್ ಮಾಡ್ಲಿ? ಏ ಬಾರೆ, ಬಂದಿರೋ ಹೆಣ್ಮಕ್ಳನ್ನೆಲ್ಲ ಮಾತಾಡ್ಸು. ಆಮೇಲೆ ಅಡುಗೆ ಮನೆಗೆ ಹೋಗಿ ಕೆಲಸ ಎಲ್ಲ ಹೆಂಗ್ ನಡೀತೈತೆ ನೋಡ್ಕೊ ಬಾ. ಎಲ್ಲ ಹೇಳ್ಬೇಕು ಇವಳಿಗೆ.
ಅಯ್ಯೋ ನಡಿ, ಬರ್ತೀನಿ ನಡಿ.
ಬೇಗ ಬಂದ್ಬಿಡೆ.
ಮಗಳೇ ಕಾವ್ಯ, ಅಮ್ಮ ಬಂದ್ರ? ಅಮ್ಮ ಬನ್ನಿ. ಬಾರಮ್ಯ, ಚೆನ್ನಾಗಿದ್ಯಾ? ಹ್ಮ್ ಹೂನೆ ಕಾವ್ಯ, ಚೆನ್ನಾಗೇ ಇದ್ದೀನಿ.
ಬನ್ನಿ ಅತ್ತವ್ರೆ, ಬನ್ನಿ ಬನ್ನಿ. ಚೆನ್ನಾಗಿದ್ದೀರಾ? ನೀವು ಬಂದಿದ್ದು ನಮಗೆ ತುಂಬ ಸಂತೋಷ ಆಯಿತು.
ಹೂನಪ್ಪ ಚೆನ್ನಾಗಿದ್ದೀವಿ. ಮನೆಗೆ ಬರೋಣ ಅಂತ ಅನ್ಕೊಂಡ್ವಿ, ಸ್ವಲ್ಪ ತಡ ಆಗೋಯ್ತು, ಅದಕ್ಕೆ ಡೈರೆಕ್ಟ್ ಆಗಿ ಚೌಟ್ರಿ ಹತ್ರ ಬಂದ್ವಪ್ಪ.
ಹೌದಾ, ಇರ್ಲಿ ಬಿಡಿ, ಬಂದ್ರಲ್ಲ ಸಾಕು. ಆ ಮಾವವ್ರು ಬರ್ಲಿಲ್ವಾ?
ನಿಮ್ಮ ಮಾವವರು ಸ್ವಲ್ಪ ಕೆಲ್ಸದ ಮೇಲೆ ಹೋಗಿದ್ದಾರಪ್ಪ, ಅದಕ್ಕೆ ನಾನು ಮತ್ತೆ ರಮ್ಯ ಇಬ್ರು ಬಂದ್ವಿ.
ಓ ಹೌದಾ, ಅವರು ಬಂದಿದ್ರೆ ಚೆನ್ನಾಗಿತ್ತು. ಇರ್ಲಿ ಬಿಡಿ, ನೀವಾದರೂ ಬಂದ್ರಲ್ಲ.
<laughs> ಅಂತೂ ಇಂತೂ ರಾಮು, ನಿನ್ ತಂಗಿಗೆ ಒಳ್ಳೆ ವರನೇ ಸಿಕ್ಬಿಟ್ಟ. ನಾನು ಅವತ್ತೇ ಹೇಳಿದ್ದೆ ಕಾವೇರಿಗೆ, ನಿನ್ನ ಅರ್ಥ ಮಾಡ್ಕೊಳ್ಳೋ ಹುಡುಗನೇ ಸಿಕ್ತ ನಿನಗೆ, ನೋಡ್ತಿರೋ ಅಂತ. ಹೇಗೋ ನಾನು ಅನ್ಕೊಂಡಂಗೆ ಆಯ್ತಲ್ಲ.
ಹಾಂ ಅತ್ತೆಯವ್ರೆ, ಹುಡುಗ ತುಂಬ ಒಳ್ಳೆಯವನು. ನಮ್ಮ ಕಾವೇರಿನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ. ಹೆಂಗೋ ದೇವ್ರ ದಯದಿಂದ ಇಬ್ರು ಚೆನ್ನಾಗಿದ್ರೆ ಸಾಕು.
ಚೆನ್ನಾಗಿರ್ತಾರಪ್ಪ, ಯಾಕೆ ಚೆನ್ನಾಗಿರಲ್ಲ? ಇಬ್ರು ಅನ್ಸರ್ಸ್ಕೊಂಡು ಹೋಗ್ಬೇಕಷ್ಟೆ. ಅಮ್ಮ ಬನ್ನಿ ಅಮ್ಮ ಒಳಗಡೆ, ತಿಂಡಿ ತಿನ್ನೋರಂತೆ ಬನ್ನಿ. ಇರ್ಲಿ ಇರ್ಲಿ ಅಮ್ಮ, ತಿಂಡಿ ತಿನ್ಕೊಂಡೇ ಬಂದ್ವಿ, ಆಮೇಲೆ ಊಟ ಮಾಡ್ತೀವಿ ಬಿಡು. ಹೌದಾ?
ಓ, ನೀವು ನಮ್ಮ ಕಾವ್ಯರಮ್ಮನ?
ಹಾ ಹಾ, ನನ್ ಕಾವ್ಯರಮ್ಮ, ಇವಳು ನನ್ನ ಮಗಳು ರಮ್ಯಾ, ಕಾವ್ಯನ್ ತಂಗಿ.
ಓ, ಕಾವಿನ ತರನೇ ಅವಳೆ?
ಹ್ಞೂ, ಇಬ್ರು ಅವಳಿ ಜವಳಿ.
ಓ, ಅವಳಿ ಜೋಳಿನಾ? ಹ್ಮ್, ನಾನು ನೋಡಿಲ್ವಲ್ಲ. ಈ ಕಾವಿಗಿಂತ ನಿಮ್ ಚಿಕ್ಕ ಮಗಳೇ ಚೆನ್ನಾಗೊಳಪ್ಪ ನೋಡಕ್ಕೆ.
ಹಾಗೇನಿಲ್ವಲ್ಲ, ನಮ್ ಕಾವ್ಯನೇ ತುಂಬಾ ಲಕ್ಷಣವಾಗಿರೋದು, ನಮ್ ರಮ್ಯಾ ಸ್ವಲ್ಪ ಮಾಡ್ರನ್ನು.
ಇಲ್ಲಿ ಇಲ್ಲಿ ಬಿಡಿ, ಈಗಿನ ಕಾಲಕ್ಕೆ ಹಂಗೆ ಇರ್ಬೇಕಲ್ವಾ?
ಹಾಗೇನಿಲ್ಲ, ಇರ್ಲೇಬೇಕು ಅಂತ ಅದು ಅವ್ರವ್ರ ಇಷ್ಟ. ನಮಗೇನೋ ಕಾವ್ಯ ಇರೋ ರೀತಿನೇ ಸರಿ ಅಂತ ಅನ್ಸುತ್ತಪ್ಪ. ಏ ಸುಮ್ಮನಿರಮ್ಮ, ಆ ಆಂಟಿ ಎಷ್ಟು ಚೆನ್ನಾಗಿ ನನ್ನ ಕಡೆ ಸಪೋರ್ಟ್ ಮಾಡ್ತಿದ್ದಾರೆ, ನೀನ್ ಬೇರೆ. ಹೌದು ಆಂಟಿ, ಈಗಿನ ಕಾಲದಲ್ಲಿ ನನ್ನ ತರನೇ ಇರ್ಬೇಕಪ್ಪ. ಯಾವಾಗ್ಲೂ ನಮ್ಮ ಅಕ್ಕನೇ ಹೊಗಳುತ್ತಾರೆ ಎಲ್ಲರೂ.
ಹ್ಮ್ ಬೇಡವಾ, ಅದೇನೋ ಇದಕ್ಕೇನ್ ಗೊತ್ತು ಕಸ್ತೂರಿ ವಾಸನೆ ಅಂತಾರಲ್ಲ ಹಂಗೆ.
ಇಲ್ಲ ಬಿಡಿ, ಆ ರೀತಿ ಎಲ್ಲ ಏನಿಲ್ಲ. ಇಬ್ರು ನನ್ ಮಕ್ಳೇ, ನನಗೆ ಇಬ್ರು ಇಷ್ಟನೇ. ಬೇರೆಯವ್ರ ಅಭಿಪ್ರಾಯ ಕಟ್ಕೊಂಡು ನನಗೇನಾಗ್ಬೇಕು ಹೇಳಿ? ಅಂದಾಗೆ ನೀವು ಏನಾಗ್ಬೇಕು ಹೇಳಿ ಇವ್ರಿಗೆ?
ನಾನಾ? ರಾಮು ಹೇಳಪ್ಪ, ನಿಮ್ಮ ಅತ್ತೆ ಮಕ್ಕ ಕೇಳ್ತಾರಲ್ಲ ಹೇಳು.
ಅತ್ತೆಯವರೇ, ಅವರು ನಮ್ಗೆ ಅತ್ತೆನೇ ಆಗ್ಬೇಕು, ನಮ್ಮ ತಾಯಿಯವರ ಅಣ್ಣನ ಹೆಂಡತಿ.
ಓ ಹೌದೇನಪ್ಪ, ಹಾ ಹಾ ಹಾ, ಗೊತ್ತಿರ್ಲಿಲ್ಲ ನೋಡು. ಸರಿ ಅಮ್ಮ, ಬನ್ನಿ ಒಳಗಡೆ ಕೂತ್ಕೊಳ್ಳಿ ಬನ್ನಿ. ಹಾ ನಡಿಯಮ್ಮ.
ಸರಿ ಕಣಪ್ಪ ರಾಮು, ನಾನು ಒಳಗಡೆ ಕೂತಿರ್ತೀನಿ, ಬಂದ್ಬಿಡ್ರಿ ಇಬ್ರು ಮಾತಾಡ್ಸ್ಕೊಂಡು ಎಲ್ಲಾರು.
ಹಾಂ ಸರಿ ಅತ್ತೆ, ಹೋಗಿ ಕುತ್ಕೊಳ್ಳಿ. ಕಾವ್ಯ, ನಮ್ಮ ಅತ್ತೆಯವ್ರು ಈ ರೀತಿ ಮಾತಾಡಿದ್ಕೆ ಪಾಪ ನಿಮ್ಮ ತಾಯಿಯವ್ರಿಗೆ ಬೇಜಾರಾಯ್ತೇನೋ.
ಇರ್ಲಿ ಬಿಡ್ರಿ, ಅವರೆಲ್ಲ ಇದಕ್ಕೆಲ್ಲ ಬೇಜಾರ್ ಮಾಡ್ಕೊಳ್ಳಲ್ಲ, ಅರ್ಥ ಮಾಡ್ಕೋತಾರೆ. ನಮ್ಮಮ್ಮ ಹೇಗಂದ್ರೆ ಇನ್ನೊಬ್ರು ಹೇಗ್ ಮಾತಾಡ್ತಾರೋ ಮೊದಲನೇ ಬಾರಿನೇ ಕಂಡಿಡ್ಕೊಂಡ್ಬಿಡ್ತಾರೆ. ಅವ್ರ ಪ್ರೀತಿಯಿಂದ ಮಾತಾಡ್ತಿದಾರಾ ಇಲ್ಲ ಚುಚ್ಚಿ ಮಾತಾಡ್ತಿದಾರಾ, ಇದೆಲ್ಲ ನಮ್ಮಮ್ಮಂಗೆ ಬೇಗನೆ ಅರ್ಥ ಆಗ್ಬಿಡುತ್ತೆ. ಅದಕ್ಕೆ ತಕ್ಕಂಗೆ ಮಾತಾಡ್ತಾರೆ ಬಿಡಿ.
ಹೌದಾ, ಏನು ಬೇಜಾರು ಮಾಡ್ಕೊಂಡಿರಲ್ವಾ ಆಗಿದ್ರೆ?
ಇಲ್ಲ ಇಲ್ಲ, ಹಾಗೇನೆಲ್ಲ ಮಾಡ್ಕೊಂಡಿರಲ್ಲ. ನೀವು ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂಬಿಡಿ. ಬನ್ನಿ ಒಳಗಡೆ ಹೋಗೋಣ ನಮ್ ಕಾವೇರಿ ಹತ್ರ. ಬನ್ನಿ ಬನ್ನಿ, ಮುಹೂರ್ತಕ್ಕೆ ಇನ್ನೇನ್ ಟೈಮ್ ಆಯ್ತು, ಎಲ್ಲರೂ ಬಂದಿದ್ದಾರೆ ನೆಂಟ್ರು.
ಹೌದಲ್ಲ, ಹಾಂ ನಡಿ ನಡಿ.
ಪುರೋಹಿತ್ರೆ, ಇನ್ನೂ ಎಷ್ಟೊತ್ತು? ಮುಹೂರ್ತ ಮುಗಿಯಕ್ಕಿಂತ ಮುಂಚೆಗೆ ತಾಳಿ ಕಟ್ಟಿಸ್ಬಿಡ್ರಿ.
ಇರ್ಲಿ ಇರ್ಲಿ ಬಿಡಿ, ಏನಕ್ಕೆ ಅರ್ಜೆಂಟ್ ಮಾಡ್ಬೇಕು? ಇರೋದೊಬ್ಬ ಮಗ, ಜೀವನದಲ್ಲಿ ಒಂದೇ ಸರಿ ಮದ್ವೆ ಆಗೋದು. ಅಚ್ಚುಕಟ್ಟಾಗ್ಲಿ, ನಿಧಾನ ಆದ್ರೂ ಪರವಾಗಿಲ್ಲ. ನಮ್ಗೆ ಏನು ಕೋಟಿ ಕೋಟಿ ಕೊಡ್ತಿಲ್ಲ ನೀವ್ ಹೇಳ್ದಂಗೆ ಕೇಳೋದಕ್ಕೆ.
ಅಯ್ಯೋ, ನಾವೇನಮ್ಮ ಅಂದ್ವಿ ಇವಾಗ? ಇನ್ನೇನೊಂದು ಐದು ನಿಮಿಷ ಇದೆ, ಆಮೇಲೆ ಮುಹೂರ್ತ ಮುಗ್ದೋಗುತ್ತೆ, ಅದ್ರೊಳಗಡೆ ತಾಳಿ ಕಟ್ಸ್ರಿ ಅಂತ ಅಂದಪ್ಪ.
ಬೇಕಾಗಿಲ್ಲ, ನೀವೇನ್ ಹೇಳೋದ್ ಬೇಡ, ನಾವು ಹೇಳ್ತೀವಿ ಯಾವಾಗ ತಾಳಿ ಕಟ್ಸ್ಬೇಕು ಅಂತ.
ಅ- ಅಕ್ಕವ್ರೆ ಆಯ್ತು, ನೀವು ಯಾವಾಗ ಹೇಳ್ತೀರೋ ಅವಾಗ ಕಟ್ಸೋಣ ಬಿಡಿ, ಏನು ಅರ್ಜೆಂಟ್ ಏನಿಲ್ಲ. ಮಾವ ದಯವಿಟ್ಟು ಮಾವ ಸುಮ್ಮನಿರಿ, ನೀವು ಬೇಜಾರು ಮಾಡ್ಕೋಬಿಡಿ ನನ್ನ ಮೇಲೆ. ಅವ್ರು ಸ್ವಲ್ಪ ಹಾಗೇನೆ ಅಲ್ವಾ, ನಮ್ಮ ಕಾವೇರಿ ಜೀವನ. ಸರಿನಪ್ಪ ರಾಮು, ಆಯ್ತು ಬಿಡು, ಅರ್ಥ ಆಯ್ತು.
ನನ್ನ ಮಗಂಗೆ ವರದಕ್ಷಿಣೆ ಸೈಟು ಎಲ್ಲ ಕೊಟ್ಟು ಮದುವೆ ಮಾಡ್ಕೊಳಕ್ಕೆ ಕ್ಯೂನಲ್ಲಿ ನಿಂತಿದ್ರು. ಏನು ಇಲ್ದೇನೆ ಈ ರೀತಿ ಬಿಖಾರಿ ತರ ಮದುವೆ ಆಗೋ ಪರಿಸ್ಥಿತಿ ಬಂತು.
ಏನು ಬಿಕಾರಿ ತರನಾ ಆಂಟಿ? ನನ್ ಪ್ರಕಾರ ಬಿಕಾರಿ ತರ ಅಂತ ಅಂದ್ರೆ ರೋಡಲ್ಲಿ ಒಂದ್ ಫೋಟೋ ಮುಂದೆ ತಾಳಿ ಕಟ್ತಾರಲ್ಲ ಅದು. ಇಲ್ಲಿ ನೋಡಿದ್ರೆ ಚೌಟ್ರಿನಲ್ಲಿ ಗ್ರ್ಯಾಂಡಾಗಿ ಆಗ್ತಿದೆಯಲ್ಲ ಮದುವೆ, ಇದನ್ನ ಬಿಕಾರಿ ಅಂತೀರಾ ನೀವು?
<laughs> ಸರಿಯಾಗಿ ಕೇಳಿದ್ರಿ ನೀವು.
ಏ ಸುಮ್ನಿರೋ, ಸರಿಯಾಗತ್ತೆ ಸರಿಯಾಗಿ. ಅಲ್ಲಮ್ಮ, ನಿನ್ಗೂ ಇದಕ್ಕೂ ಏನ್ ಸಂಬಂಧ? ನೀನ್ ಯಾರಿಲ್ ಮಾತಾಡೋದಕ್ಕೆ? ನೀನ್ ಇವಾಗ ಹುಡುಗಿಗೆ ಏನಾಗ್ಬೇಕು? ಅಕ್ಕನ ತಂಗಿನ? ಇಲ್ಲ ತಾನೆ?
ಅಯ್ಯೋ ಆಂಟಿ, ಹುಡ್ಗಿಗ್ ನಾನು ಏನಾಗ್ಬೇಕಂತ ಗೊತ್ತಿಲ್ವಾ ನಿಮ್ಗೆ? ಹುಡ್ಗಿ ಅದಕ್ಕೆ ಅವ್ರ ತಂಗಿ, ನಾನು ತಂಗಿ. ನಾನು ಒಂಥರ ಅವಳಿಗೆ ಅದಕ್ಕೆ ತರಾನೇ.
ಹ್ಮ್, ಅದಕ್ಕೆ ತರ ಇರ್ಬೋದು, ಅದಕ್ಕೆ ಏನಲ್ವಲ್ಲ. ಚಿಕ್ಕ ಹುಡುಗಿ ನೀನು, ದೊಡ್ಡೋರ ಹತ್ರ ಹೇಗ್ ಮಾತಾಡ್ಬೇಕು, ಯಾವ ಟೈಮಲ್ಲಿ ಮಾತಾಡ್ಬೇಕು ಅಂತ ಗೊತ್ತಾಗೋದಿಲ್ವಾ ನಿನಗೆ?
ಅಯ್ಯೋ ಕ್ಷಮಿಸಿ ಕ್ಷಮಿಸಿ, ಅವಳು ಚಿಕ್ಕೋಳೊಳಗೆ ಗೊತ್ತಾಗೋದಿಲ್ಲ, ಮನ್ಸಿಗೆ ಏನ್ ಬರುತ್ತೋ ಹಂಗ್ ಮಾತಾಡ್ಬಿಡ್ತಾಳೆ, ದಯವಿಟ್ಟು ಕ್ಷಮಿಸಿ.
ಹ್ಮ್, ಇಂಥ ಮದುವೆಗೆ ಒಪ್ಕೊಂಡ್ಮೇಲೆ ಎಲ್ಲರ ಹತ್ರ ಕೇಳಿಸ್ಕೊಳ್ಳೇಬೇಕು ನಾವು. ಛೇ, ಎಲ್ಲ ನನ್ನ ಮಗನಿಂದಾನೆ.
ಅಮ್ಮ, ಇವಾಗ ಸುಮ್ಮನಿರಮ್ಮ, ಮದ್ವೆ ನಡೀತಾ ಇದೆ ನಂದು. ಇಂಥ ಟೈಮಲ್ಲಿ ಏನಮ್ಮ ನೀನು? ಅಕ್ಕವ್ರೆ, ದಯವಿಟ್ಟು ಕ್ಷಮಿಸಿ, ಇವಾಗ ಆಗೋ ಕೆಲಸ ಆಗ್ಲಿ, ಇದ್ರ ಬಗ್ಗೆ ಎಲ್ಲ ಬೇಜಾರ್ ಮಾಡ್ಕೋಬೇಡಿ.
ಏನೋ ಮಾಡಿ ಅಂತೂ ಮರ್ಯಾದೆ ತೆಗಿಯಕ್ಕೆ ಅಂತಾನೆ ಇದ್ದೀರಾ ನೀವೆಲ್ಲ. ಎಂತ ಕುಟುಂಬ ನಮ್ದು, ಎಂತ ಮನೆತನ. ಹ್ಮ್, ಆಗ್ಬೇಕು ಇವನ್ಗೆ, ಆಗ್ಲೇಬೇಕು ಈ ರಾಮಗೆ. ಅವತ್ತೇ ಬಡ್ಕಂಡೆ ನಾನು, ನನ್ನ ಮಗಳನ್ನ ಮದುವೆ ಮಾಡ್ಕೊಂಡಿದ್ದಿದ್ರೆ ಇವೆಲ್ಲ ಇರ್ತಿತ್ತ. ನಾನು ಇರ್ತಿದ್ದೆ ಅವನ ಜೊತೆಗೆ. ಹೆಂಗಾರ ಮಾಡ್ಕೊಂಡು ಹಾಳಾಗೋಗ್ಲಿ, ನಾನು ಯಾವ್ದಕ್ಕೂ ಅವನಿಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ.
ನೋಡಿ, ಮುಹೂರ್ತಕ್ಕೆ ಇನ್ ಎರಡೇ ನಿಮಿಷ ಇದೆ, ತಾಳಿ ಕಟ್ಸ್ಬಿಡೋಣ. ಅಕ್ಕವ್ರೆ, ಇನ್ ಎರಡು ನಿಮಿಷ ಇದೆ ಅಂತೆ, ತಾಳಿ ಕಟ್ಸ್ಬಿಡೋಣ.
ಹ್ಮ್ ಹ್ಮ್ ಕಟ್ಟಿಸ್ಲೇಬೇಕಲ್ಲ ನನ್ನ ಮಗನ್ ಜೀವನ. ಹ್ಮ್, ಕಟ್ಸಪ್ಪ.
ರೀ, ಸಂತೋಷ ಪಡೋ ಟೈಮಲ್ಲಿ ಕಣ್ಣೀರ್ ಹಾಕ್ತಿದ್ದೀರಲ್ಲ.
ಕಾವ್ಯ, ಇದು ಕಣ್ಣೀರಲ್ಲ ಕಾವ್ಯ, ಆನಂದ ಬಾಷ್ಪ. ನನ್ನ ತಂಗಿ ಮದುವೆ ನನ್ನ ಕನ್ಸಾಗಿತ್ತು, ಇವತ್ತು ನನ್ಸಾಯ್ತಲ್ಲ, ಅದಕ್ಕೆ ಸಂತೋಷಕ್ಕೆ ಕಣ್ಣೀರು ಬರ್ತಾ ಇದೆ. ನನ್ನ ಕೈಲಿ ಆನಂದ ತಡ್ಕೊಳಕ್ಕೆ ಆಗ್ತಿಲ್ಲ. ಅಪ್ಪ ಅಮ್ಮ ಇದ್ದಿದ್ರೆ ಎಷ್ಟು ಖುಷಿ ಪಟ್ಟಿರ್ತಿದ್ರು ಗೊತ್ತಾ?
ಹಾ ರೀ, ನನಗೆ ಅರ್ಥ ಆಗುತ್ತೆ, ಆದ್ರೆ ಏನ್ ಮಾಡಕ್ಕಾಗತ್ತೆ, ಸಮಾಧಾನ ಮಾಡ್ಕೊಳ್ಳಿ, ಖುಷಿಯಾಗಿರಿ ಅವಳ ಮುಂದೆ. ನೀವತ್ರ ಅವಳು ಕೂಡ ಅಳ್ತಾಳಲ್ವಾ ನೋಡಿ, ಆಲೆ ಅಳಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾಳೆ ಅವಳು.
ಹ್ಮ್, ಮದ್ವೆ ಟೈಮಲ್ಲಿ ಕಣ್ಣೀರ್ ಹಾಕ್ಬಾರ್ದು ಹೆಣ್ಮಕ್ಳು ಅಂತ ಗೊತ್ತಿಲ್ವಾ? ಕಣ್ಣೀರ್ ಹಾಕೊಂಡು ಮದ್ವೆ ಮಾಡ್ಕೊಂಡ್ರೆ ಜೀವನ ಪೂರ್ತಿ ಕಣ್ಣೀರಲ್ಲೇ ಕೈ ತೊಳಿಬೇಕಾಗತ್ತೆ ಅಷ್ಟೇ.
ಅಯ್ಯೋ ಇಲ್ಲ ಇಲ್ಲ ಕಾವೇರಿ, ಸುಮ್ನಿರಮ್ಮ, ಕಣ್ಣೀರ್ ಹಾಕ್ಬಾರ್ದು. ಹೌದು, ಕಣ್ಣೀರ್ ಹಾಕ್ಬಾರ್ದಮ್ಮ, ಕಣ್ಣೊರ್ಸ್ಕೊ ನೀನು, ಖುಷಿ ಖುಷಿಯಾಗಿರ್ಬೇಕು.
ಅಣ್ಣ.
ಹೋಗಿ ವಧುವರರಿಬ್ರು ಹಿರಿಯರ ಕಾಲಕ್ಕೆ ಬಿದ್ದು ಆಶೀರ್ವಾದ ತಗೊಳ್ಳಿ.
ಕಾವೇರಿ, ಕಣ್ಣೀರ್ ಹಾಕ್ಬಾರ್ದಮ್ಮ, ಎದೋಳಿ, ನಿಮ್ಮ ಅತ್ತೆ ಕಾಲಿಗೆ ಬಿದ್ದು ಆಶೀರ್ವಾದ ತಗೋ, ಎದೋಳು.
ಸರಿ ಅತ್ತೆ, ಆಶೀರ್ವಾದ ಮಾಡಿ ಅತ್ತೆ.
ಆಶೀರ್ವಾದ ಮಾಡಮ್ಮ.
ಹ್ಮ್, ಚೆನ್ನಾಗಿರಪ್ಪ. ಹೆಂಗೋ ನಮ್ಮ ಆಸೆಗೆ ಬೆಲೆ ಕೊಡ್ದೇನೆ ನಿನ್ನ ಆಸೆಗೆ ಬೆಲೆ ಕೊಟ್ಟು ನೀನು ಇಷ್ಟಪಟ್ಟಂಗೆ ಮದುವೆ ಮಾಡ್ಕೊಟ್ಟಿದೀವಿ. ಇನ್ಮೇಲಾದ್ರೂ ಮುಂದಕ್ಕೆ ನಮ್ಮ ಆಸೆ ಅಂತೆ ಬದುಕಿ. ಹ್ಮ್, ಎದೊಳಿ ಎದೊಳಿ. ಅಣ್ಣ, ಅದಕ್ಕೆ ಆಶೀರ್ವಾದ ಮಾಡಿ.
ಕಾವೇರಿ, ಇದಳಮ್ಮ, ಇದಳು ಇದಳು, ನನ್ನ ಆಶೀರ್ವಾದ ಸದಾ ನಿನ್ಗಿರುತ್ತೆ.
ಇಲ್ಲ ಅಣ್ಣ, ನನಗೆ ಆಶೀರ್ವಾದ ಮಾಡ್ಲೇಬೇಕು ನೀನು. ಅದಕ್ಕೆ ಅಣ್ಣ ಇಬ್ರು ಸೇರ್ಕೊಂಡು ನನಗೆ ಆಶೀರ್ವಾದ ಮಾಡಿ, ನಾವಿಬ್ರು ಚೆನ್ನಾಗಿರ್ಬೇಕು ಅಂತ ಆಶೀರ್ವಾದ ಮಾಡಿ ಅದಕ್ಕೆ.
ಮಾಡಪ್ಪ ರಾಮು, ಎಲ್ಲ ಒಳ್ಳೇದಾಗತ್ತಪ್ಪ, ಕಣ್ಣೀರ್ ಹಾಕ್ಬೇಡ, ಸಂತೋಷದಿಂದ ಕಳ್ಸ್ಕೊಡಪ್ಪ.
ಹೆಂಗತ್ತೆ, ನನ್ನ ತಂಗಿ ನನ್ನ ಮಗಳಿದ್ದಂಗೆ, ನನ್ನ ಕರಳೆ ಚುರುಕಂತ ಇದೆ. ಇಷ್ಟು ವರ್ಷ ನಾನು ಸಾಕಿ ಬೆಳೆಸ್ದೆ, ಇವಾಗ ಇನ್ಮೇಲೆ ನನ್ನ ಜೊತೆಗಿರಲ್ಲ.
ರೀ, ಸಮಾಧಾನ ಮಾಡ್ಕೊಳ್ರಿ, ಅಳ್ಬೇಡಿ, ಸಮಾಧಾನ ಮಾಡ್ಕೊಳ್ಳಿ. ನಮ್ ಕಾವೇರಿ ಯಾವತ್ತೂ ನಮ್ ಜೊತೆಗಿರ್ತಾಳೆ. ಅವಳ ನೆನಪು ಯಾವತ್ತೂ ಅಳ್ಸೋಗೋದಿಲ್ಲ. ಖುಷಿಯಾಗಿ ಆಶೀರ್ವಾದ ಮಾಡೋಣ. ಅವಳು ಅವಳ ಗಂಡನ ಮನೇಲಿ ಸುಖವಾಗಿರ್ಲಿ ರೀ, ಆಶೀರ್ವಾದ ಮಾಡಿ.
ಹಾ, ನನ್ನ ತಂಗಿ ಚೆನ್ನಾಗಿರ್ಬೇಕು. ನೂರು ಕಾಲ ಮುತ್ತೈದೆಯಾಗಿ, ನೂರು ಮಕ್ಳಿಗೆ ತಾಯಿಯಾಗಿ ಗಂಡನ ಮನೇಲಿ ಸುಖವಾಗಿರಮ್ಮ. ಇಬ್ರಿಗೂ ಆಯಸ್ಸು ಆರೋಗ್ಯ ಕೊಡ್ಲಿ ಆ ಭಗವಂತ. ಎದೊಳಿ
ಅಣ್ಣ, ಅಣ್ಣ, ನಾನು ಎಲ್ಲೂ ಹೋಗಲ್ಲ ಅಣ್ಣ ನಿನ್ನ ಬಿಟ್ಟು. ನಾನು ನಿನ್ ಜೊತೆಲೇ ಇರ್ತೀನಿ, ನೀನ್ ನನ್ನ ಜೊತೆಲೇ ಇರ್ಬೇಕಣ್ಣ.
ಕಾವೇರಿ, ಅಳ್ಬೇಡವ, ಎದಳು, ಅಳ್ಬೇಡ, ಸಮಾಧಾನ ಮಾಡ್ಕೊ. ನೋಡು ನೋಡುವ ಕಾವೇರಿ, ನೀನು ಎಲ್ಲೇ ಇದ್ರೂ ಚೆನ್ನಾಗಿರ್ಬೇಕು. ನೀನ್ ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಮ್ಮ. ಎದಳಮ್ಮ, ಕಣ್ಣೀರು ಹಾಕ್ಬೇಡ, ನೀನ್ ಹತ್ರ ನನಗೂ ಕಣ್ಣೀರು ಬರುತ್ತೆ ನೋಡು. ಗಂಡನ ಮನೆಗೆ ಅಳ್ತಾ ಹೋಗ್ಬಾರ್ದು. ಕಾವೇರಿ, ಸಮಾಧಾನ ಮಾಡ್ಕೊ. ನನ್ಗೆ ಅರ್ಥ ಆಗುತ್ತೆ ಕಾವೇರಿ, ನೀನ್ ನಿಮ್ಮ ಅಣ್ಣನ ಬಿಟ್ಟಿರಕ್ಕಾಗಲ್ಲ ಅಂತ. ಆದ್ರೆ ಒಂದ್ ಹೇಳ್ಬೋದು, ನಿನ್ನನ್ನ ನಾನು ಚೆನ್ನಾಗಿ ನೋಡ್ಕೋತೀನಿ. ನಿಮ್ಮ ಅಣ್ಣನಷ್ಟು ಪ್ರೀತಿ ಕೊಡಕ್ಕೆ ನನ್ನ ಕೈಲಿ ಆಗದೆ ಇರ್ಬೋದು, ಆದ್ರೆ ಪ್ರಯತ್ನ ಅಂತೂ ಪಡ್ತೀನಿ. ಅಪ್ಪ ಆಕಾಶ್, ನನ್ನ ತಂಗಿನ ಚೆನ್ನಾಗಿ ನೋಡ್ಕೊಳಪ್ಪ. ಅವಳು ಹೂವಿದ್ದಂಗೆ, ಸ್ವಲ್ಪ ಜೋರಾಗಿ ರೇಗ್ಬಿಟ್ರೆ ಸಾಕು, ಕಣ್ಣೀರು ಹಾಕ್ತಾ ಕುತ್ಕೊಬಿಡ್ತಾಳೆ, ತುಂಬಾ ನೊಂದ್ಕೋತಾಳಪ್ಪ. ಸ್ವಲ್ಪ ಹುಷಾರಾಗಿ ನೋಡ್ಕೊಳಪ್ಪ.
ಹ್ಮ್ ಎಲ್ಲ ಹೆಣ್ಮಕ್ಳು ಹಂಗೇನೆ, ಹೂವಿದ್ದಂಗೆನೆ. ಹಂಗಂತ ಕಣ್ಣೀರ್ ಹಾಕೊಂಡ್ ಕುತ್ಕೊಂಡ್ಬಿಟ್ರೆ ಆಗತ್ತಾ? ಹೆಣ್ಣು ಅಂದ್ಮೇಲೆ ಹೂವಿನ ಮೇಲೂ ನಡಿಬೇಕು, ಮುಳ್ಳಿನ ಮೇಲೂ ನಡಿಬೇಕಾಗುತ್ತೆ ಜೀವನದಲ್ಲಿ. ಎಲ್ಲದಕ್ಕೂ ರೆಡಿ ಆಗಿರ್ಬೇಕು. ನಾವೇನ್ ಹಂಗೆ ಬಂದಿದೀವಿ ಅನ್ಕೊಂಡಿದ್ದೀರಾ? ನಾವು ಹೂವಿನ ಮೇಲೆ ಮುಳ್ಳಿನ ಮೇಲೆ ಎಲ್ಲ ನಡೆದು ಈ ಮಟ್ಟಕ್ಕೆ ಬಂದಿರೋದು. ಹ್ಮ್ ಎಲ್ಲೂ ಸೀಮೆಗಿಲ್ದಿರೋ ತಂಗಿ. ಅಬ್ಬಬ್ಬಬ್ಬ, ಎಲ್ಲಾರ ಕಂಡೆನಾ ಇಂಥ ಅಣ್ಣ ತಂಗಿರ್ನ?
ಅಮ್ಮ ಸುಮ್ಮನಿರಿ ನೀವು, ಪಾಪ ಅವರು ಮೊದಲೇ ದುಃಖದಲ್ಲಿದ್ದಾರೆ.
ಹ್ಮ್ ಆಯ್ತು ಹೇಳಪ್ಪ.
ಭಾವ, ನೀವು ಯೋಚನೆ ಮಾಡಬೇಡಿ, ನಾನು ನಿಮ್ಮ ತಂಗಿನ ಚೆನ್ನಾಗಿ ನೋಡ್ಕೋತೀನಿ, ಹೂವಿನ ಥರನೇ ನೋಡ್ಕೋತೀನಿ. ಸರಿನಪ್ಪ ಆಕಾಶು, ಅವಾಗವಾಗ ಇಬ್ರು ಮನೆಗೆ ಬನ್ನಿ, ಕರ್ಕೊಂಬರಪ್ಪ ದಯವಿಟ್ಟು. ಸರಿ ಬಾವ, ಅವ್ಳು ಯಾವಾಗ ಯಾವಾಗ ನಿಮ್ಮನ್ನು ನೋಡ್ಬೇಕು ಅನ್ಕೋತಾಳೋ ಅವಾಗೆಲ್ಲ ಕರ್ಕೊಬರ್ತೀನಿ. ಒಂದೆರಡು ದಿನ ಇಸ್ಕೊಂಡೇ ಕಳಿಸಿ, ನಂದೇನು ಅಭ್ಯಂತರ ಇಲ್ಲ. ಸರಿನಪ್ಪ.
ಸರಿ ಸರಿ, ಹೊತ್ತಾಗ್ತಿದೆ. ರಾಹುಕಾಲ ಶುರು ಆಗಿನ ಮುಂಚೆಗೆ ನಾವಲ್ಲಿ ಮನೆ ತುಂಬಿಸ್ಕೋಬೇಕು. ಇಲ್ಲೇ ಕಣ್ಣೀರ್ ಹಾಕ್ತಾ ಕುತ್ಕೊಂಡ್ರೆ ನಾಳೆ ಆಗೋಗುತ್ತಷ್ಟೇ.
ಓ, ಸರಿ ಬಾವ, ಅಲ್ಲಿ ಮನೆ ತುಂಬಿಸ್ಕೋಬೇಕು, ಲೇಟ್ ಆಗ್ಬಿಡುತ್ತೆ, ನಾವಿನ್ ಹೊರಡ್ಬೋದಾ? ಸರಿನಪ್ಪ, ಆಯ್ತು, ಹುಷಾರು. ಸರಿನಮ್ಮ ಕಾವೇರಿ, ಹೋಗಿ ಬರ್ತೀಯಮ್ಮ.
ಸರಿ ಅಣ್ಣ, ಹೋಗ್ ಬರ್ಲಾ? ಚೆನ್ನಾಗಿರೋಣ, ಆರೋಗ್ಯದ ಕಡೆ ಗಮನ ಇರ್ಲಿ. ಅದಕ್ಕೆ ಅಣ್ಣನ್ ಚೆನ್ನಾಗಿ ನೋಡ್ಕೊಳ್ಳಿ, ನೀವು ಚೆನ್ನಾಗಿರಿ, ಇಬ್ರು ಚೆನ್ನಾಗಿರಿ. ಅದಕ್ಕೆ ಸರಿ ಕಾವೇರಿ, ನೀನು ಇವಾಗ ಬೇಜಾರು ಮಾಡ್ಕೋಬೇಡ, ಖುಷಿಯಾಗಿರು, ಎಲ್ಲ ಒಳ್ಳೇದಾಗುತ್ತೆ. ನಾನು ನಿಮ್ಮಣ್ಣ ಚೆನ್ನಾಗಿರ್ತೀವಿ, ನೀನ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡಮ್ಮ. ನೀನು ನಿನ್ ಸಂಸಾರದ ಮೇಲೆ ಗಮನ ಇರ್ಲಿ ನಿನ್ಗೆ. ಆಮೇಲೆ ನಿನ್ ಗಂಡ ಹೇಳ್ದಂಗೆ ಕೇಳ್ಬೇಕು, ನಿಮ್ಮ ಅತ್ತೆಯವ್ರು ಹೇಗೆ ಹೇಳ್ತಾರೋ ಹಾಗೆ ಕೇಳು, ಯಾವುದಕ್ಕೂ ಬೇಜಾರು ಮಾಡ್ಕೋಬೇಡ. ಸರಿ ಅದಕ್ಕೆ.
ಕಾವೇರಿ ಅಳ್ಬೇಡಮ್ಮ, ಎಲ್ಲ ಒಳ್ಳೇದಾಗುತ್ತೆ. ನೋಡ್ಕೊ, ಇವತ್ತಿನ ದಿನನ ನಾಳೆ ಒಂದಿನ ನೀನ್ ನೆನ್ಸ್ಕೊಂಡು ನಗ್ತಿರ್ತೀಯ, ಇದೇನಪ್ಪ ಇಷ್ಟೊಂದು ಅಳ್ತಿದ್ನ ನಾನು ಅಂತ. ಅಷ್ಟು ಚೆನ್ನಾಗಿರ್ತೀಯ ಮಗಳೇ ನೀನು. ಖುಷಿಯಾಗಿ ಹೋಗ್ಬರಮ್ಮ, ಚೆನ್ನಾಗಿ ಸಂಸಾರ ಮಾಡು.
ಸರಿ ನಮ್ಮ ಕಾವೇರಿ, ಹೋಗ್ಬಾ. ಬಾ ಕಾವೇರಿ, ಹೊತ್ತಾಗುತ್ತೆ.
ಸರಿ ಅಣ್ಣ, ನಾನು ಹೋಗಿ ಬರ್ತೀನಿ. ವಾರ ವಾರ ಬರ್ಬೇಕು ನಾನು ನೋಡೋಕೆ, ಮಿಸ್ ಮಾಡಬಾರ್ದು.
ಇಲ್ಲಮ್ಮ ಕಾವೇರಿ, ಬರ್ತೀನಿ, ನೀನು ಹೋಗ್ಬಾ. ಬಾ ಕಾವೇರಿ, ಹೋಗೋಣ.
ಬೇಗಪ್ಪ, ಎಷ್ಟೊತ್ತು ಕಾಯ್ಬೇಕು ನಾವು? ಸರಿ ಅಣ್ಣ, ಆಯ್ತು, ಹೋಗಿ ಬರ್ತೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ನಾವು ಮಾಡ್ತಿರೋಂಥ ವೀಡಿಯೋಸ್ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್, ಶೇರು, ಕಮೆಂಟು ಮಾಡೋದನ್ನ ಮರಿಬೇಡಿ. ದಯವಿಟ್ಟು ನಾವು ಹಾಕುವಂಥ ವೀಡಿಯೋಸ್ನ ತಪ್ಪದೆ ಫೇಸ್ಬುಕ್, ಇನ್ಸ್ಟಾಗ್ರಾಮೆಲ್ಲ ಶೇರ್ ಮಾಡಿ. ಮತ್ತು ಫ್ರೆಂಡ್ಸ್, ಯಾರೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಗ ಮಾತ್ರ ನೀವು ನಾವು ನೆಕ್ಸ್ಟ್ ಹಾಕೋ ವಿಡಿಯೋನ ನಿಮ್ಮ ನೋಡೋದಕ್ಕೆ ಸಾಧ್ಯ. ನಮ್ಮ ಚಾನಲಲ್ಲಿ ಒಂದು ಪವಿತ್ರವಾದ ಬಾಂಧವ್ಯ ಮತ್ತು ಸಂಬಂಧ, ಅಣ್ಣ ತಂಗಿ ಸಂಬಂಧ ಆಗಿರ್ಬೋದು, ಗಂಡ ಹೆಂಡತಿ ಸಂಬಂಧ ಆಗಿರ್ಬೋದು, ಎಷ್ಟು ಪವಿತ್ರವಾದದ್ದಲ್ವಾ? ಅಂತ ಸಂಬಂಧಕ್ಕೆ ನಾವು ಜೀವ ಕೊಟ್ಟು ಗೊಂಬೆಗಳ ಮುಖಾಂತರ ನಿಮ್ಮ ಮನಸ್ಸನ್ನ ಮುಟ್ಟುತ್ತಾ ಇದ್ದೀವಿ. ನಮ್ಮ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ನಮಗೆ ಕಮೆಂಟ್ಸ್ ಮಾಡಿ. ಈ ಅಣ್ಣ ತಂಗಿ ಸ್ಟೋರಿ ಮತ್ತೆ ಅವರ ಪ್ರೀತಿ ಬಾಂಧವ್ಯ ಮತ್ತೆ ಗಂಡ ಹೆಂಡತಿ ಸ್ಟೋರಿ, ಅವ್ರ ಮಧ್ಯೆ ಇರೋಂಥ ಪ್ರೀತಿ, ಇದೆಲ್ಲ ನೋಡಿ ನಿಮಗೆ ಏನ್ ಅನ್ಸುತ್ತೆ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ನಿಮ್ಮ ಕಮೆಂಟ್ಸ್ನ ನೋಡಿ ನನಗೆ ಇನ್ನಷ್ಟು ಚೆನ್ನಾಗಿ ಸ್ಟೋರಿ ಮಾಡಬೇಕು ಅಂತ ಮೋಟಿವೇಶ್ನಲ್ ಆಗುತ್ತೆ. ಹಾ, ಹಾಗೆ ಫ್ರೆಂಡ್ಸ್, ನಿನ್ನೆ ಹಬ್ಬಕ್ಕೆ ನಾನು ವಿಶ್ ಮಾಡೋದಕ್ಕೆ ಆಗಲಿಲ್ಲ, ಸಾರಿ, ದಯವಿಟ್ಟು ಕ್ಷಮಿಸಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಬೇವು ಬೆಲ್ಲ ತಿಂದು ಖುಷಿಯಾಗಿರಿ. ಮತ್ತೆ ಜೀವನದಲ್ಲಿ ಏನೇ ಕಷ್ಟಗಳು ಬಂದ್ರೂ ಹೆದರ್ಕೊಳ್ದೇನೆ ಹೆದರಿಸಿ. ನಾವು ಎದುರಿಸಿ ನಿಂತಾಗ್ಲೇನೆ ನಮಗೆ ಜಯ ಸಿಗೋದು. ಯಾವುದೇ ಕಾರಣಕ್ಕೂ ಹೆದರ್ಕೊಳಕ್ ಹೋಗ್ಬೇಡಿ. ಕಷ್ಟ ಅನ್ನೋದು ದೇವ್ರುಗಳಿಗೂ ಕೂಡ ಬಿಟ್ಟಿದ್ದಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ಬಾಯ್.